ಜಮಖಂಡಿಯಲ್ಲಿ ಶಾಂತಿಸಾಗರ ಮಹಾರಾಜರ 70ನೇ ಪುಣ್ಯತಿಥಿ ಆಚರಣೆ. ಜಮಖಂಡಿ ನಗರದಲ್ಲಿ ದಕ್ಷಿಣ ಭಾರತ ಜೈನ ಸಭಾ ವೀರ ಸೇವಾದಳ ಮಧ್ಯವರ್ತಿ ಸಮಿತಿ ಹಾಗೂ ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ 23ರಿಂದ 25ರವರೆಗೆ ಸಮಾಧಿ ಸಾಮ್ರಾಟ ಚಾರಿತ್ರ್ಯ ಚಕ್ರವರ್ತಿ ಪ್ರಥಮಾಚಾರ್ಯ 108 ಶಾಂತಿಸಾಗರ ಮಹಾರಾಜರ 70ನೇ ಪುಣ್ಯತಿಥಿ ಅರ್ಥಪೂರ್ಣವಾಗಿ ಆಚರಿಸಲಾಗುವುದು ಎಂದು ಜೈನ ಸಮಾಜದ ಮುಖಂಡ ಅರುಣ್ ಕುಮಾರ್ ಶಹಾ ಅವರು ತಿಳಿಸಿದರು. ಯೋಜನಾ ಮತ್ತು ಸಾಂಖ್ಯಿಕ ಸಚಿವ ಡಿ ಸುಧಾಕರ್ ಅಧ್ಯಕ್ಷತೆ ವಹಿಸಿರುವ ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ಉದ್ಘಾಟಿಸುವವರು. ಸಕ್ಕರೆ ಹಾಗೂ ಎಪಿಎಂಸಿ ಸಚಿವ ಶಿವಾನಂದ ಪಾಟೀಲ್ ಜ್ಯೋತಿ ಬೆಳಗಿಸುವವರು. ಜಿಲ್ಲಾ ಉಸ್ತುವಾರಿ ಸಚಿವ ಪೂಜ್ಯರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ನೆರವೇರಿಸುವವರು ಎಂದರು. ಕಾರ್ಯಕ್ರಮದಲ್ಲಿ ರಾಜ್ಯದ ಜಿಲ್ಲೆಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಪಾಲ್ಗೊಳ್ಳುವವರು ಹಾಗೂ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಜಿಲ್ಲೆ, ಮಹಾರಾಷ್ಟ್ರ ರಾಜ್ಯದಿಂದ ಅಂದಾಜು 30,000 ಜನರು ಸೇರುವ ನಿರೀಕ್ಷೆ ಇದೆ. ಅದಕ್ಕೆ ಎಲ್ಲಾ ಸಿದ್ಧತೆ ಮಾಡಿಕೊಳ್ಳಲಾಗಿದೆ ಎಂದರು. ಜಿಲ್ಲಾ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷ ಸುಶೀಲ್ ಕುಮಾರ್ ಬೆಳಗಲಿ, ಮುಖಂಡ ಸಿಟಿ ಉಪಾಧ್ಯಾಯ, ವರ್ಧಮಾನ ನ್ಯಾಮಗೌಡ ಮಾತನಾಡಿದರು. ಈ ಸಂದರ್ಭದಲ್ಲಿ ದೇವಲ ದೇಸಾಯಿ, ದಯಾನಂದ ಶಿರ್ಗಾಂವ್, ಅಣ್ಣಪ್ಪ ನಂದಗಾಂವ್, ದರೆಪ್ಪ ಆಲಗೂರ್, ಮಹಾವೀರ್ ಪಾಟೀಲ್, ಸಾಗರ್ ಆಲಗೂರ್, ನೇಮಣ್ಣ ಜಕನೂರ್, ಪದ್ಮಣ್ಣ ಜಕನೂರ್, ಬಸವರಾಜ್ ಆಲಗೂರ್ ಇತರರು ಉಪಸ್ಥಿತರಿದ್ದರು. ಬ್ಯೂರೋ ರಿಪೋರ್ಟ್, ಸಂಪಾದಕರು ಮುಸ್ತಫಾ ನದಾಫ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ, ಇದು ಕನ್ನಡ ರತ್ನ ಟಿವಿ. ನಮಸ್ಕಾರ.
ಮತ್ತು ಇಲ್ಲಿ ಸೇರಿದಂಥ ಸಾಕಷ್ಟು ನಮ್ಮ ಸಂಖ್ಯೆ ಮೈನಾರಿಟಿ ಇದ್ದರೂ ಸಹಿತ ಬೆಳಗಾವಿ, ಬಾಗಲಕೋಟೆ ಈ ಭಾಗದೊಳಗೆ ಅತ್ಯಂತ ಹೆಚ್ಚಿನ ಸಂಖ್ಯೆ ಇರೋದ್ರಿಂದ ಇಲ್ಲಿ ನಮ್ಮ ತೇರದಾಳ ಮತಕ್ಷೇತ್ರ ಇರ್ಬೋದು, jamkhandi ಇರ್ಬೋದು, ಅದ್ರ ಜೊತೆಗೆ ಚಿಕ್ಕೋಡಿ ಮತ್ತು ಬೆಳಗಾವಿ ಪಾರ್ಲಿಮೆಂಟ್ ಇಲ್ಲಿರ್ತಕ್ಕಂಥ ಹೆಚ್ಚಿನ ಸಂಖ್ಯೆ ಇರೋದ್ರಿಂದ 30ರಿಂದ 40 ಸಾವಿರ ಜನ ಅವತ್ತು ನಾಳೆ ಕಾರ್ಯಕ್ರಮಕ್ಕೆ ಬರ್ತಾರೆ ಅನ್ನುವಂಥದ್ದನ್ನು ಜೊತೆಗೆ ಈಗಾಗಲೇ ಅದರ ಸಲುವಾಗಿ ಪೆಂಡಾಲ್ ವ್ಯವಸ್ಥೆ ವಾಟರ್ ಪ್ರೂಫ್ ಹಾಕಿದ್ದೀವಿ. ಅದು ಯಾರಿಗೂ ಸಹಿತ ಬಂದವರಿಗೆ ತೊಂದರೆ ಆಗಬಾರ್ದು ಅನ್ನುವಂಥ ವಿಚಾರ ಇಟ್ಕೊಂಡು ಸುಮಾರು 10,000 ಚೇರ್ಗಳು, ಆ ವಾಟರ್ ಪ್ರೂಫ್ ಚೇರ್ನೊಳಗೆ 10,000 ಚೇರ್ ಕೊಡುತ್ತವೆ. ಅದ್ರ ಉಳಿದದ್ದು ಚೇರ್ ಹೊರಗೆ ಬರ್ತಾವೆ. ಅದಕ್ಕೆ ಅಡುಗೆ ಮಾಡಲು ಸಹಿತ ವಾಟರ್ ಪ್ರೂಫ್ ಮಾಡೈತಿ. ಇವೆಲ್ಲ ಉದ್ದೇಶ ಯಾಕಂದ್ರೆ ಮಳೆಗಾಲ ಇರೋದ್ರಿಂದ ಯಾರಿಗೂ ತೊಂದರೆ ಆಗಬಾರ್ದು ಅನ್ನುವಂಥ ಕಾರಣ ಇಟ್ಕೊಂಡು BLD ground ಒಳಗೆ ಸ್ಟೇಜ ಮತ್ತು ಊಟದ ವ್ಯವಸ್ಥೆ, ಬಾಜು ಪೋಲೋ ಗ್ರೌಂಡ್ ಒಳಗೆ ನಮ್ಮ ಪಾರ್ಕಿಂಗ್ ವ್ಯವಸ್ಥೆ. ಇದ್ರ ಜೊತೆಗೆ ನಮ್ಮ ಮೆರವಣಿಗೆ 9:30 ಗಂಟೆಗೆ ಚಾಲೂ ಆಯ್ತು. ಸುಮಾರು ಎಲ್ಲ ದೇಸಾಯಿ ಸರ್ಕಲ್ನಿಂದ ಹೋಗಿ ಹಳಿ ತಹಸೀಲ್ದಾರ್ ಆಫೀಸ್ ಮುಂದಾದ ಹಿಂಗೆ ಸುವರ್ಣ ಥಿಯೇಟರ್ ಮುಂದಾದ ವಾಪಸ್ ನಮ್ಮ ಸ್ಟೇಜಿಗೆ ಬರ್ತೈತಿ. ಸುಮಾರು ಪ್ರೊಸೆಷನ್ ಇಲ್ಲಿ ಹೊಳೆ ಬರ್ಬೇಕಾದ್ರೆ 9:30ರಿಂದ 12 ಗಂಟೆ ತನಕ ಆಗ್ತೈತಿ. 12 ಗಂಟೆಗೆ, 11:30ರಿಂದ 12 ಗಂಟೆಗೆ ವೇದಿಕೆಯ ಕಾರ್ಯಕ್ರಮ ಪ್ರಾರಂಭ ಆಗ್ತೈತಿ. ಅದಕ್ಕೆಲ್ಲ ಇಲ್ಲಿರ್ತಕ್ಕಂಥ ಕಾರಣದೊಳಗೆ ಯಾರೂ ತಪ್ಸಂಗಿಲ್ಲ, ಎಲ್ಲರೂ ಬರ್ತಕ್ಕಂಥ ಭಟ್ಟಾರಕರು ಇರ್ಬೋದು, ನಮ್ಮ ಪೂಜ್ಯರು ಇರ್ಬೋದು, ಅಥವಾ ನಮ್ಮ ರಾಜಕೀಯ ಮುಖಂಡರು ಡಿ ಸುಧಾಕರ ಮೊದಲು ಮಾಡಿಕೊಂಡು ಜಾರಕಿಹೊಳಿ ಅವರು, ಶಿವಾನಂದ ಪಾಟೀಲರು, RB Timmapur ಅವರು ಎಲ್ಲರೂ ಅದ್ರ ಜೊತೆಗೆ ನಮ್ಮ ಲೋಕಲ್ ಇರ್ತಕ್ಕಂಥ ಈಚೆ ಕಡೆಯವರೆಲ್ಲ ಸಾಕಷ್ಟು ಜನ ಲೋಕಲ್ ಇದ್ದಂಥವ್ರು ಎಲ್ಲರನ್ನೂ ಹಾಕ್ಕೊಂಡಿದ್ವಿ. ಎಲ್ಲರೂ ಬರ್ತಾರಂತ ಮಾತನ್ನು ಹೇಳಿ ತಮ್ಮ ಸಹಕಾರ.
ಐತಿಹಾಸಿಕ ಶಾಂತಿಸಾಗರ್ ಮಹಾರಾಜರ 70ನೇ ಪುಣ್ಯತಿಥಿ ಅಂಗವಾಗಿ ದಿನಾಂಕ 23, 24, 25ರಂದು 3 ದಿನಗಳ ಕಾಲ ಜೈನ್ ಸಭೆ ಇಲ್ಲಿ ಜಮಖಂಡಿಯಲ್ಲಿ ನಡೀತಾ ಇದೆ. ಬಂಧುಗಳೇ, 2 ದಿವಸ 23, 24ನೇ ತಾರೀಕು ವಿವಿಧ ಸಮಾಜದ ಹಾಗೂ ಧಾರ್ಮಿಕ ಕಾರ್ಯಗಳು ಬಸವ ಭವನದಲ್ಲಿ ನಡೀತವೆ. ಅವತ್ತಿನ ದಿವಸ ಮಹಿಳೆಯರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹಾಗೂ ಅನೇಕ ಯುವಕರಿಗೆ ಇವತ್ತು ಸಮಾಜದಲ್ಲಿ ಯಾವ ರೀತಿ ಬದುಕಬೇಕು ಅಂತಕ್ಕಂಥ ವಿಚಾರಗೋಷ್ಠಿಗಳು ಕೂಡ ಅವತ್ತಿನ ದಿವಸ ನಡೀತಾ ಇದ್ದಾವೆ. ಹೀಗಾಗಿ ದಿನಾಂಕ 25ನೇ ತಾರೀಕು ನಮ್ಮ ಸಂಪ್ರದಾಯದಂತೆ ಜಿಲ್ಲಾ DC ಅವರು ಹಾಗೂ SP ಸಾಹೇಬರು ಇರ್ತಕ್ಕಂಥ AC ಅವರು, ತಹಸೀಲ್ದಾರ್ ಮೇಡಮ್ ಅವರು, ತಹಸೀಲ್ದಾರ್ ಅವರು, ಅದರ ಜೊತೆಗೆ ಎಲ್ಲ ನಗರಸಭೆ ಹಾಗೂ ಪೊಲೀಸ್ ಅಧಿಕಾರಿಗಳು, DYSP ಅವರು, CPI ಅವರು, PSI ಅವರು, ಅನೇಕ ಅಧಿಕಾರಿಗಳಿಂದ ಆ ಮೆರವಣಿಗೆಯನ್ನು ಚಾಲನೆ ಕೊಡಬೇಕು ಅಂತಕ್ಕಂಥದ್ದನ್ನು ನಾವು ತೀರ್ಮಾನ ಮಾಡಿದ್ವಿ. ಯಾಕಪ್ಪ ಅಂದ್ರೆ ವಿಶೇಷವಾಗಿ ಈ ರ್ಯಾಲಿ ಉದ್ದೇಶಪ್ಪ ಅಂದ್ರೆ ರ್ಯಾಲಿ ವ್ಯಸನ ಮುಕ್ತ ರ್ಯಾಲಿ ಅಂತಕ್ಕಂಥದ್ದು ಆ ರ್ಯಾಲಿ ಉದ್ದೇಶ. ಆ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಕೂಡ ಆ ರ್ಯಾಲಿಯಲ್ಲಿ ನಡೀತಾ ಇದೆ. ಯಾವ ರೀತಿ ವ್ಯಸನ ಮುಕ್ತ ಒಂದು ಯುವ ಪಡೆ ಆಗಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಆ ರ್ಯಾಲಿ ಉದ್ದೇಶ. ಹೀಗಾಗಿ ಅನೇಕ ಸ್ತಬ್ಧ ಚಿತ್ರಗಳ ಮೆರವಣಿಗೆ ಮುಖಾಂತರ ಆ ಮೆರವಣಿಗೆ ಇಲ್ಲಿಂದ APMCಯಿಂದ ಪ್ರಾರಂಭವಾಗಿ ಮುಂದೆ ದೇಸಾಯಿ ಸರ್ಕಲ್ಲು, ಹೀಗೆ ಕುಂಬಾರವಾಡಿ ಮುಖಾಂತರ ಹನುಮಾನ್ ಚೌಕದಿಂದ ಹಳೆ ಥಿಯೇಟರ್ ಮುಖಾಂತರ ಹಾಯ್ದು ಪೋಲೋ ಗ್ರೌಂಡಕ್ಕೆ ಬಂದು ಮುಕ್ತಾಯವಾಗ್ತದೆ ಆ ರ್ಯಾಲಿ. ಅಲ್ಲಿ ವೇದಿಕೆ ಕಾರ್ಯಕ್ರಮ ಇರುವುದರಿಂದ ಅನೇಕ ವಿಚಾರಗಳನ್ನು ಕುರಿತು ಅನೇಕ ನಾಯಕರು ಜೊತೆಗೆ ನಮ್ಮ ಸಮಾಜದ ಮುಖಂಡರು ಕೂಡ ಆ ಸಭೆಯಲ್ಲಿ ಮಾತನಾಡಲಿದ್ದಾರೆ. ಹೀಗಾಗಿ ಸಮಾಜದ ಬಹುದಿನಗಳ ಬೇಡಿಕೆಯಾಗಿರ್ತಕ್ಕಂಥದ್ದು ಕೂಡ ನಮ್ಮದು ಜೈನ್ ಸಮಾಜಕ್ಕೆ ಅಲ್ಪಸಂಖ್ಯಾತರ ನಿಗಮವನ್ನು ಕೊಡಬೇಕು ಅಂತಕ್ಕಂಥದ್ದೊಂದು ಪ್ರಮುಖ ಬೇಡಿಕೆಯಾಗಿದೆ. ಅವತ್ತಿನ ದಿವಸ ಎಲ್ಲ ಅನೇಕ ಎರಡೂ ಜಿಲ್ಲೆಯ ನಾಯಕರ ಜೊತೆಗೆ ಇವತ್ತು ಅನೇಕ ಮುಖಂಡರು ಕೂಡ ಆಗಮಿಸ್ತಾ ಇದ್ದಾರೆ. ಹಾಗಾಗಿ ನಮ್ಮ ಸ್ವಾಮೀಜಿಗಳು, ನಮ್ಮ ಸಮಾಜದ ಪ್ರಮುಖ ಸ್ವಾಮೀಜಿಗಳು ಕೂಡ ಆ ಸಭೆಯಲ್ಲಿ ಉಪಸ್ಥಿತರಿರುವುದರಿಂದ ಜೈನ ನಿಗಮ ಮಂಡಳಿ ಆಗಬೇಕು ಅಂತಕ್ಕಂಥದ್ದನ್ನು ಈಗಾಗಲೇ ನಾವು ಹಿಂದಿನಿಂದಲೂ ಕೂಡ ಗುಂದರ್ನಂದಿ ಮುನಿ ಮಹಾರಾಜರ ನೇತೃತ್ವದಲ್ಲಿ ಅನೇಕ ಹೋರಾಟವನ್ನು ಮಾಡಿದ್ದೀವಿ. ಇಲ್ಲಿಯೂ ಕೂಡ ಸುಮಾರು ಸಮಾಜದಿಂದ 20-25 ಸಾವಿರ ಜನ ಕೂಡುವುದರಿಂದ ಕೊನೆಯದಾಗಿ ನಾವು ಎಲ್ಲ ನಾಯಕರಿಗೆ ಕೂಡ ಒಂದು ಶಾಂತಿಯುತವಾಗಿರ್ತಕ್ಕಂಥ ಮನವಿಯನ್ನು ಕೊಡೋದ್ರ ಮುಖಾಂತರ ಅವರಿಗೆ ಮನವಿ ಮಾಡ್ಕೋತಾ ಇದ್ದೀವಿ. ನಮ್ಮ ಸಮಾಜಕ್ಕೆ ಒಂದು ಅಲ್ಪಸಂಖ್ಯಾತರ ನಿಗಮ ಸ್ಥಾನವನ್ನು ಕೊಡಬೇಕು ಅಂತಕ್ಕಂಥ ಮನವಿಯನ್ನು ಮಾಡ್ಕೊಳ್ಳೋದ್ರ ಮುಖಾಂತರ, ಜೊತೆಗೆ ಇನ್ನೊಂದು ಮನವಿಪ್ಪ ಅಂದ್ರೆ, ಧರ್ಮಸ್ಥಳ ಸರ್ವಧರ್ಮೀಯರ ಪ್ರೇಕ್ಷಣೀಯ ಸ್ಥಳ. ಹೀಗಾಗಿ ಆ ಸ್ಥಳಕ್ಕೂ ಕೂಡ ಕುಂದು ಬರ್ತಕ್ಕಂಥ ಕೆಲಸ ಅಪಪ್ರಚಾರ ಮಾಡ್ತಕ್ಕಂಥ ಕೆಲವು ದುಷ್ಟ ಶಕ್ತಿಗಳು ಮಾಡ್ತಾ ಇದ್ದಾರೆ. ಹೀಗಾಗಿ ಧರ್ಮಸ್ಥಳವನ್ನು ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಅವತ್ತಿನ ದಿವಸ ಎಲ್ಲ ನಾಯಕರಿಗೆ ಮನವಿ ಕೊಡೋದ್ರ ಮುಖಾಂತರ ಮಾನ್ಯ AC ಸಾಹೇಬರಿಗೆ ಎಲ್ಲ ನಮ್ಮ ಮುಖಂಡರ ನೇತೃತ್ವದಲ್ಲಿ ಹೋಗಿ ಅವತ್ತಿನ ದಿವಸ ಆ ಮನವಿಯನ್ನು ಕೂಡ ಕೊಡಬೇಕು ಅಂತ.